ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ನನಗೆ ಕೊಡ್ತಾ ಇರೋ ಪ್ರೋತ್ಸಾಹ ಮತ್ತು ಏನಂತಾರೆ ಅದು ಪ್ರೀತಿ ವಿಶ್ವಾಸ ನನಗೆ ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡಬೇಕು ಅನ್ನಿಸ್ತು. ಸೊ ನಿಮಗೋಸ್ಕರ ನಾನು ಇವತ್ತು ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಕನ್ನಡದಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆ ರುಟೀನ ಮತ್ತು ಸಂಜೆವರೆಗೂ ಹೇಗಿರುತ್ತೆ ನನ್ನ ಫುಲ್ ಬ್ಯುಸಿ ನೋಡಿ. ನನ್ನ ಬೆಳಗ್ಗೆನೇ ನಾನು ಟಿಫನ್ಗೆ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಸೊ ವೆಜಿಟೇಬಲ್ ಪಲಾವ್ ನಿಮ್ಮ ಸ್ಟೈಲಲ್ಲಿ ನೀವು ಮಾಡ್ತೀರಲ್ಲ ಆ ಸ್ಟೈಲಲ್ಲಿ. ಸೊ ನಾನು ತುಂಬ ಖುಷಿಯಾಗುತ್ತೆ ನೀವೆಲ್ಲ ನನ್ನ ಹತ್ರ ಮಾತಾಡ್ತೀರಾ, ಲೈವಲ್ಲೆಲ್ಲ ಮಾತಾಡ್ತೀರಾ, ನನಗೆ ಅಷ್ಟೊಂದು ಪ್ರೋತ್ಸಾಹಿಸ್ತೀರಾ. Thank you so much ನಿಮಗೆಲ್ಲ. ಮತ್ತು ಅಂದ್ಕೊಂಡಿದ್ದೀನಿ ನಿಮಗೆ ನಾನೆಲ್ಲ ಇಷ್ಟ ಆಗಿದ್ದೀನಿ ಅಂತ. ಸೊ ನಾನು ನೀವು ಹೇಳ್ತಾ ಇರ್ತೀರಲ್ಲ, ಸೊ ಅದೆಲ್ಲ ನನ್ನ ಒಂದು ಲೆವೆಲ್ಲೇ ಬೇರೆ ಅನ್ನಿಸ್ಬಿಡ್ತಾ ಇದೆ ಇವಾಗ. ನನಗೆ ತುಂಬ ಖುಷಿಯಾಗುತ್ತೆ ನೀವೆಲ್ಲ ನನ್ನ ಜೊತೆ ಇದ್ದೀರಾ ಅಂತ. ಸೊ ನಾನು ನಾಷ್ಟ ಮುಗಿಸ್ಕೊಂಡು ಮಕ್ಳಿಗೆ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನಾಲ್ಕೈದು ದಿವಸದಿಂದ ಫುಲ್ ಜ್ವರದಲ್ಲಿದ್ದೆ, ಕೆಲಸ ಏನೋ ಹಾಗಾಗೆ ಇತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ. ಸೊ ಇನ್ನೂ ಒಂದು ವಿಷಯ ಏನಂದರೆ, ಯಾರಾದರೂ ಸರಿ ಹೇಗಾದರೂ ಸರಿ, ನಾವು ನಮ್ಮ ನಾನು ಯಾರ ತಂಟೆಗೂ ಹೋಗಲ್ಲ. ನಮ್ಮ ತಂಟೆಗೆ ಬಂದವ್ರನ್ನ ನಾನು ಬಿಡಬೇಕಾ? ನೀವು ಹೇಳಿ ನನಗೆ ಕಮೆಂಟಲ್ಲಿ, ಸರಿಯಾ? ನಾನು ಆಗಲೇ ಅವರಿಗೆ ಒಂದು ನಾಲ್ಕೈದು ವಾರ್ನಿಂಗನ್ನು ಕೊಟ್ಟಿದ್ದೀನಿ, ಅವರು ಅರ್ಥ ಮಾಡ್ಕೊಂಡಿಲ್ಲ. ಮತ್ತೆ ಅದನ್ನೇ ಮುಂದುವರಿಸ್ತಾ ಇದ್ದರೆ ನಾನು ಬೇರೆ ಒಂದು ಸ್ಟೆಪ್ನ ತೊಗೊಳಕ ತೊಗೊಳ್ಬೇಕಾಗುತ್ತೆ. ಸೊ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅಂದ್ಕೊಳ್ತಾ ಇದ್ದೀನಿ. ಅವರು ನನ್ನ ವ್ಲಾಗ್ನ ನೋಡೇ ನೋಡ್ತಾರೆ. ಸೊ ನೀವೆಲ್ಲ ಇದ್ದೀರಾ ನನಗೆ, ನನಗೆ ಯಾರ ಅವಶ್ಯಕತೆಯೂ ಬೇಡ, ನೀವೆಲ್ಲ ಇದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಒಂದು ಆತ್ಮವಿಶ್ವಾಸದಲ್ಲಿದ್ದೇನೆ, ನೀವೆಲ್ಲ ನನ್ನ ಒಳ್ಳೆ ಸಪೋರ್ಟರ್ ಆಗಿ ನನ್ನ ಹಿಂದೆ ಇದ್ದೀರಾ ಅಂತ. ನಾನು ಕನ್ನಡದಲ್ಲಿ ಮಾಡಬೇಕು ಅಂತ ಮೂರ್ನಾಲ್ಕು ದಿವಸದಿಂದ ನಾನು ಶೂಟ್ ಮಾಡಿ ಮಾಡಿ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಎಲ್ಲ ಡಿಲೀಟ್ ಮಾಡಿದ್ದೀನಿ. ಸೊ ನೀಟಾಗಿ ಚೆನ್ನಾಗಿರಬೇಕು, ನಿಮ್ಮ ಜೊತೆ ನಾನು ಮಾತಾಡಬೇಕಾದ್ರೆ ಖುಷಿ ಖುಷಿಯಾಗಿರಬೇಕು. ನಾನು ತಲೆನ ಆ ಕಡೆ ಈ ಕಡೆ ತೊಗೊಂಡೋಗಿ ನಿಮ್ಮ ಜೊತೆ ಲಾಗ್ ಮಾಡಬಾರ್ದು ಅಂತ. ಸೊ ನೋಡಿ, ಮನೆ ಕೆಲಸ ತುಂಬಾ, ಏನಾದರೂ ನಾವು ಲೇಡೀಸ್ ಒಂದು ಎರಡು ಮೂರು ದಿವಸ ಮಲ್ಕೊಂಡ್ರೆ ಮನೆ ನೋಡಿ ನೋಡೋಕ್ಕಾಗಲ್ಲ. ಸೊ ನಾನು ನೀಟಾಗೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಮಕ್ಕಳು ಬರೋ ಅಷ್ಟರಲ್ಲಿ ನಾನು ಅವರಿಗೆ ಇವತ್ತು ವೆನಿಲಾ ಪ್ಲೇನ್ ಕೇಕ್ ಬೇಕಂತೆ, ಸೊ ಅದನ್ನು ಟ್ರೈ ಮಾಡ್ತೀನಿ. ಸೊ ಯಾಕಂದರೆ ಮಕ್ಕಳು ನಾಲ್ಕೈದು ದಿವಸದಿಂದ ಏನೂ ಕೇಳಿಲ್ಲ ನನಗೆ, ಏನು ಕೊಡ್ತಾ ಇದ್ವಿ ನಾವು ಅದನ್ನು ತಿಂದು ತಿಂದು ಹೋಗ್ತಾಯಿದ್ರು. ಇವತ್ತು ನಿನ್ನೆಯಿಂದ ಸ್ವಲ್ಪ ಓಡಾಡ್ಕೊಂಡಿರೋದಕ್ಕೆ ಮಮ್ಮ ಮಮ್ಮ ಕೇಕು ಅಂದರು. So last time chocolate cake ಮಾಡಿದ್ದೆ, ಅವ್ರಿಗೆ ತುಂಬ ಇಷ್ಟ ಆಗಿತ್ತು. ಸೊ ಇವತ್ತೂ ಮಾಡೋಣ ಅವ್ರು ಬರೋ ಅಷ್ಟರಲ್ಲಿ ಅಂದ್ಕೊಂಡಿದ್ದೀನಿ, ಸರ್ಪ್ರೈಸ್ ಕೊಡೋಣ ಅಂತ. ಅವ್ರಿಗೇನು ಗೊತ್ತಾ, ಸರ್ಪ್ರೈಸೇ ಇರಲ್ಲ ಅವ್ರಿಗೆ. ಫಸ್ಟ್ ಬರಬೇಕು, ಅದನ್ನು ತೆಗಿಬೇಕು, ಅದನ್ನು ನೀಟಾಗಿ ಕಟ್ ಮಾಡಿ ಅದು ನೋಡ್ಬೇಕು ಟೇಸ್ಟು. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ ಅಂತ ನಾನು ಬಯಸ್ತೀನಿ. ಮತ್ತು ನನ್ನ ರುಟೀನ್ ನೋಡಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು. ಸೊ ಆಗ್ತಾಯಿಲ್ಲ, ಅದರಲ್ಲೂ ಮಾಡಬೇಕಲ್ಲ, ಎಷ್ಟು ದಿವಸ ಅಂತ ಮಲ್ಗೋಕ್ಕಾಗುತ್ತೆ ಅಲ್ವಾ? ಆಗಲ್ಲ, ರೆಸ್ಟ್ ಮಾಡಿ ಮಾಡಿ ಮಾಡ್ತೀನಿ. ಎಲ್ಲ ಧೂಳಾಗಿದೆ, ಎಲ್ಲ ಬಾಗಿಲು ನೆಲ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. Thank you so much ನಿಮಗೆಲ್ಲ. ನಾನು ತುಂಬ ಏನು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. Thank you so much ಎಲ್ಲರಿಗೂ. ನನ್ನ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ನನಗೆ ಪ್ರೋತ್ಸಾಹಿಸ್ತಿದ್ದೀರಲ್ಲ, thank you so much. ನಾನು ಯೂಟ್ಯೂಬಲ್ಲಿ ತುಂಬಾ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ದೆ, ಏನಪ್ಪ ಹೆಂಗಪ್ಪ ಅಂದ್ಕೊಂಡಿದ್ದೆ. ಲೈವಿಗೆ ಬಂದಾದಮೇಲೆ ಮತ್ತು ನಿಮ್ಮೆಲ್ಲ ಕಾಂಟ್ಯಾಕ್ಟ್ಗಳ ಮೇಲೆ ನನಗೆ ಗೊತ್ತಾಯಿತು ನೀವೆಲ್ಲ ನನಗೆ ಎಷ್ಟು ಪ್ರೀತಿ ಕೊಡ್ತೀರಾ ಅಂತ. ಸೊ ನದ್ಯ ಮಧ್ಯಾಹ್ನದ ಡಿನ್ನರ್ ಸಾರಿ ಲಂಚ್ಗೆ ನಾನು ಇಲ್ಲಿ ಚಿಕನ್ ಕಬಾಬ್ ಮತ್ತು ರೈಸ್ ರಸ ಏನೋ ಮಾಡಿದ್ದೆ. ಹಾಂ, ರಸ ಮಾಡಿದ್ದೀನಿ. ಸೊ ರಸ ನಾನು ಶೂಟ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಚಿಕನ್ ಕಬಾಬ್ ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಮತ್ತು ಆಗ ನನಗೆ ಗೊತ್ತಾಯಿತು ನೀವೆಲ್ಲ ನನಗೆ ತುಂಬ ಚೆನ್ನಾಗಿ ನೀವೆಲ್ಲ ಇದ್ದೀರಾ ನನ್ನ ಹಿಂದೆ ಅಂತ. ಸೊ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ, ನೀವು ಹೀಗೆ ನನ್ನ ಜೊತೆ ಯಾವಾಗಲೂ ಇರಿ. ನಾನು ಮತ್ತಿನ್ನೇನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. Thank you so much once again. ಮತ್ತು ನಾನು ನೋಡಿ ಕೇಕ್ ಪ್ರಿಪ್ರೇಷನ್ನು ಮಾಡ್ತಾಯಿದ್ದೀನಿ ಪಕ್ಕದಲ್ಲಿ. ಸೊ ಕೇಕಿಗೆ ನಾನಿಲ್ಲಿ ಎಗ್, ಮಿಲ್ಕು, ನಾನು ಎರಡು ಕಪ್ ಮೈದಾ ತೊಗೊಂಡಿದ್ದೀನಿ. ನಂದು ಕೇಕ್ ತುಂಬಾ ದೊಡ್ಡದಾಗೋಯ್ತು, ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ದೊಡ್ಡದಾಗುತ್ತೆ ಅಂತ. ಸುಮಾರಾಗಿ ಬೇಕ್ರಿನಲ್ಲಿ ಅದನ್ನು ನಾವು ತೊಗೊಳಕ್ಕೋದ್ರೆ ನಾನ್ನೂರು ಐನೂರು ರೂಪಾಯಿ ಕೊಡಬೇಕಾಗುತ್ತೆ, ಅಷ್ಟು ದೊಡ್ಡದಾಗಿತ್ತದು. ಸೊ ಎರಡು ಕಪ್ಪು ಮೈದಾ ತೊಗೊಂಡೆ. ಅದನ್ನು ನೀಟಾಗಿ, ಅದೇನಿಲ್ಲ ನೀಟಾಗೇ ಇತ್ತು ಮೈದಾ, ಬಟ್ ನಾವು ಚೆಕ್ ಮಾಡಬೇಕಲ್ವ, ನೀಟಾಗಿರುತ್ತೋ ಇಲ್ವೋ ಅನ್ನೋದು ಚೆಕ್ ಮಾಡಲೇಬೇಕು. ಸೊ ಅದನ್ನು ನೀಟಾಗಿ ಸೋಸ್ಕೊಂಡೆ. ನೀವೇನು ಹೇಳ್ತೀರಾ? ಸೋಸ್ಕೊಂಡ್ರೆ ಸಾರಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೋಡ್ಕೊಳ್ಳಿ. ಅದಾದಮೇಲೆ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಎರಡನ್ನೂ ಯೂಸ್ ಮಾಡಿದ್ದೀನಿ. ಎರಡನ್ನೂ ಏನಕ್ಕಂದರೆ ನಾನು ಓವನಲ್ಲಿ ಮಾಡ್ತಾಯಿಲ್ಲ, ಓವನ್ ಯೂಸ್ ಇಲ್ಲ ನನ್ನ ಹತ್ರ. ಸೊ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌ ಪೌಡರ್ ಎರಡನ್ನೂ ಯೂಸ್ ಮಾಡಿದ್ದೀನಿ. ಸೊ ವೆನಿಲಾ ಕೇಕ್ ಹೇಳಿದ್ದಾರೆ, ಪ್ಲೇನ್ ಕೇಕ್, ಸೊ ಅದಕ್ಕೆ ನಾನು ವೆನಿಲಾ ಎಸೆನ್ಸ್ ಹಾಕಲೇಬೇಕಲ್ವ. ಅದನ್ನು ನಾನು ಒಂದು ಫಸ್ಟು ಅರ್ಧ ಸ್ಪೂನ್ ಹಾಕಿದೆ, ಫ್ಲೇವರ್ ತುಂಬ ಚೆನ್ನಾಗಿತ್ತು. ಇನ್ನೂ ಒಂದು ಸ್ವಲ್ಪ ಹಾಕೋಣ ಅಂತ ಇನ್ನೊಂದು ಸ್ವಲ್ಪ ಹಾಕಿದೆ. ಅದಕ್ಕೇ ನಾನು ಮೂರು ಎಗ್ ಹಾಕಿದ್ದೀನಿ. ಎಗ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು, ನಾವು ತಿನ್ನಲ್ಲ ವೆಜಿಟೇರಿಯನ್ ಅನ್ನೋರು ಸ್ಕಿಪ್ ಮಾಡಿದ್ರೂ ಸೇಮ್ ನಿಮಗೆ ಕೇಕ್ ಹಾಗೆ ಬರುತ್ತೆ, ಏನೂ ಅದರಲ್ಲಿ ಹೆಚ್ಚು ಕಮ್ಮಿ ಆಗೋಲ್ಲ. ಕರೆಕ್ಟಾಗಿ ನಿಮಗೆ ಕೇಕ್ ಥರನೇ ಬರುತ್ತೆ, ಸ್ಪಂಜಿಯಾಗಿ ಸ್ವಲ್ಪ ಇರಲಿ ಅಂತ. ಸೊ ನಾವು ವೆಜಿ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾನು ಎಗ್ ಯೂಸ್ ಮಾಡಿದೆ. ಸೊ ನೋಡಿ ನನ್ನ ಡೋ ನೋಡಿ, ಅದು ಏನಂತೀರಾ, ಅದು ಕೇಕ್ದು ಬ್ಯಾಟರ್ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ನೀಟಾಗಿ ಬಂದಿದೆ ಅಂದರೆ ಅದು ನೋಡ್ತಾ ಇದ್ದರೆ ಮಾಡ್ತಾನೇ ಇರಬೇಕು ಆ ಥರ ಸ್ಪೂನಲ್ಲಿ ಎತ್ತಿ ಎತ್ತಿ. ಮತ್ತು ನಾನು ಒಂದು ಪಾತ್ರೆ ತೊಗೊಂಡೆ. ಸೊ ನನ್ನ ಒಂದು ಬ್ಯಾಟರನ್ನು ರೆಡಿ ಆದಮೇಲೆ ನಾನಿಲ್ಲಿ ಒಂದು ಅಲ್ಯೂಮಿನಿಯಂ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಮೈದಾ ಹಾಕಿ ಅದಕ್ಕೆ ಸ್ಪ್ರೆಡ್ ಮಾಡ್ಕೊತೀನಿ. ಅಂದರೆ ನಾವು ಕೇಕನ್ನು ತೆಗಿ ರಿಮೂವ್ ಮಾಡ್ತೀವಲ್ಲ, ಆಗ ಅದಕ್ಕೆ ಅಂಟ್ಕೊಂಡಿರಲ್ಲ ಅಂತ. ಸೊ ನಾನು ಬ್ಯಾಟರನ್ನು ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಇದು, ಸ್ಮೆಲ್ ತುಂಬಾ ಅಟ್ರಾಕ್ಟಿವ್ ಆಗಿದೆ ಈಗಲೇ. ನನಗೆ ಅಂತೂ ಅದು ಎಷ್ಟು ಯಾವಾಗ ಹೇಗಾಗುತ್ತೆ ಅನ್ನೋದು ನೋಡಬೇಕು ಅನಿಸ್ತಿತ್ತು. ಬಟ್ ನಾನು ಈ ಸಲ ಯಾವುದೇ ತಪ್ಪು ಮಾಡಬಾರ್ದು ಕೇಕಲ್ಲಿ, ಕರೆಕ್ಟಾಗಿ ಬರಬೇಕು ಅಂತ. ಸೊ ನಾನು ಗಾರ್ನಿಷ್ಗೋಸ್ಕರ ಸ್ವಲ್ಪ ಆಲ್ಮಂಡ್ಸ್ ಹಾಕಿದೆ. ಹಾಕ್ತಿರ್ಲಿಲ್ಲ ಅಂದರೂ ನಡೀತಿತ್ತು ಅನಿಸುತ್ತೆ. ಅದು ಎಲ್ಲ ಒಂಥರ ಉಬ್ಬಿ ಮೇಲೆ ಬಂದುಬಿಟ್ಟಿತ್ತು. ಸೊ ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಒಂದು ಏನೋ ಒಂದು ಚೇಂಜಸ್ ಇರುತ್ತೆ ಒಂಥರ ನೋಡೋದಕ್ಕೂ ಅಂತ ಹಾಕ್ತಾಯಿದ್ದೀನಿ. ಸೊ ಆಲ್ಮಂಡ್ ಹಾಕಿದೆ, ಬಾದಾಮಿನ ಎರಡೆರಡು ಹೋಳಾಗಿ ಮಾಡಿದ್ದೆ. ಮತ್ತು ಇಲ್ಲಿ ಕುಕ್ಕರ್ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಆಗೋದಕ್ಕೆ ಇಕ್ಕಿದ್ದೆ. ನೋಡಿ, ಇದು ತುಂಬಾ ಬಿಸಿ ಆಗೋಗಿತ್ತು ನನ್ನ ಕುಕ್ಕರು. ಸೊ ನಾನು ಅದನ್ನು ಒಂದು ಈ ಥರ ಇಟ್ಕೊಂಡೆ ಮಧ್ಯದಲ್ಲಿ. ಮತ್ತು ನಾನು ಇವತ್ತು ಒಂದು ಪ್ಲ್ಯಾನ್ ಏನು ಮಾಡಿದ್ದೆ ಅಂದರೆ, ನಾನು ಫಾರ್ಟಿ ಫೈವ್ ಮಿನಿಟ್ವರೆಗೂ ಇದನ್ನು ಓಪನ್ ಮಾಡಬಾರ್ದು, ಫಾರ್ಟಿ ಫೈವ್ ಮಿನಿಟ್ವರೆಗೂ ಇದನ್ನು ಬಿಟ್ಬಿಡ್ಬೇಕು. ಯಾಕಂದರೆ ನಾನು ಎರಡು ಮೂರು ಸಲ ಟ್ರೈ ಮಾಡಿದಾಗೆಲ್ಲ ಫಾರ್ಟಿ ಫೈವ್ ಮಿನಿಟ್ ಕರೆಕ್ಟಾಗಿ ಬೇಕಾಗಿತ್ತು. ಮಧ್ಯದಲ್ಲಿ ತೆಗ್ದು ತೆಗ್ದು ನೋಡಿಲ್ಲ ಈ ಸಲ ನಾನು. ಸೊ ಲಾಸ್ಟಲ್ಲಿ ಫೈನಲಲ್ಲಿ ತೆಗ್ದು ನೋಡಿದ್ರೆ ತುಂಬಾ ಬೇಕ್ರಿಯಲ್ಲಿ ಸಿಗೋದಕ್ಕಿಂತನೂ ಚೆನ್ನಾಗೇ ಆಗಿತ್ತು ಅನ್ನಿಸ್ಬೋದು ಅನ್ಸ್ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಾಗಿತ್ತು ನನ್ನ ಕೇಕ್. ನನಗೆ ಖುಷಿಯಾಯಿತು ಮನೆಯಲ್ಲೂ ಇಷ್ಟು ಚೆನ್ನಾಗಿ ನಾನು ಕೇಕ್ ಮಾಡಿದ್ದೀನಿ ಅಂತ. ಸೊ ಇದನ್ನು ನಾವು ಟೀ ಟೈಮು ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್, ಸ್ಕೂಲ್ ಲಂಚ್ ಬಾಕ್ಸ್ಗಳಿಗೆ ಆ ಥರ ಎಲ್ಲ ನಾನು ಹಾಕಿ ಖಾಲಿ ಮಾಡೋಣ ಅಂತ. ಸೊ ನಾನು ಮಕ್ಕಳು ಬರೋಷ್ಟರಲ್ಲಿ ಇದನ್ನು ತಣ್ಣಗೂ ಮಾಡಿಬಿಡೋಣ ಅಂತ, ಇದು ತಣ್ಣಗಾಗಲಿ ಅಂತ ತೆಗಿತಾ ಇದ್ದೀನಿ. ಸೊ ಇದನ್ನು ತೆಗ್ದು ನಾನು ನಿಮ್ಮ ಮುಂದೆ ಇಕ್ತಾಯಿದ್ದೀನಿ. ನೋಡಿ, ನೀವು ನೀವು ಕೇಕ್ ಮಾಡ್ತೀರಲ್ಲ, ನನಗೆ ಒಂದು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಇಲ್ಲ ಈ ಥರ ಬಂದರೆ ನನಗೊಂದು ಕಮೆಂಟ್ ಹಾಕಿ. ಸೊ ಇದನ್ನು ನಾನು ಇವಾಗ ಸ್ವಲ್ಪ ಬೆಚ್ಚಗಿದೆ ಇದು ಈಗಲೂ, ಇದನ್ನು ನಾನು ತೆಕ್ಕೊಳ್ಳೋಣ ಅಂತ ಪಾತ್ರೆಯಿಂದ. ಪಾತ್ರೆ ಫುಲ್ಲು ಆಗಿಬಿಟ್ಟಿದೆ ಅದು, ಅಂದರೆ ಪಾತ್ರೆ ಸ್ವಲ್ಪ ಇತ್ತು ನಂದು ಬ್ಯಾಟರ್, ಅದು ಉಬ್ಬಿ ನೋಡಿ ಎಷ್ಟು ದಪ್ಪ ಆಗಿದೆ, ಥಿಕ್ನೆಸ್ ನೋಡಿ, ನೀವೇ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ, ಎಷ್ಟು ನೀಟಾಗಿ ಅಂದರೆ ನಾನು ಹೇಳೋಕ್ಕಾಗ್ತಾಯಿಲ್ಲ ನಿಮ್ಮ ಹತ್ರ, ಅಷ್ಟು ಚೆನ್ನಾಗಿದೆ ಇದು. ಟೇಸ್ಟೂ ಅಷ್ಟೇ, ಏನೂ ಮಿಸ್ಟೇಕ್ ಇರಲಿಲ್ಲ ಅದರಲ್ಲಿ, ಕರೆಕ್ಟಾಗಿ ಪರ್ಫೆಕ್ಟ್ ಟೇಸ್ಟ್ ಇತ್ತು. ನೋಡೋದಕ್ಕೆ ನಾವು ಬೇಕ್ರಿನಲ್ಲಿ ಸಿಗೋದಕ್ಕಿಂತನೂ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ, ಎಷ್ಟು ಸ್ಮೂತಾಗಿದೆ ಕೇಕ್ ಅಂದರೆ ಕೇಕ್ ಕರೆಕ್ಟ್. ನಾನು ಈ ಸಲ ನಾನು ಎಲ್ಲ ನಿಮ್ಮ ಮುಂದೆಯೇ ಎಲ್ಲ ಒಂದು ಬೌಲಲ್ಲಿ ಮೆಜರ್ಮೆಂಟ್ ಮಾಡಿ ತಗೊಂಡಿದ್ದೆ, ತೋರಿಸೋಣ ನಿಮಗೆ ಅಂತ. ನೋಡಿ, ಬೇ ತುಂಬ ದೊಡ್ಡದಿತ್ತಿದು, ನೋಡೋದಕ್ಕೆ ಹಾಗೆ ಕಾಣಿಸ್ತಾ ಇದೆ. ನೋಡಿ, ನನ್ನ ಪಾತ್ರೆಗೂ ಅಂಟ್ಕೊಂಡಿಲ್ಲ, ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಲಾಸ್ಟ್ ಟೈಮ್ ಚಾಕ್ಲೇಟ್ ಕೇಕ್ ನಂದು ಅಂಟ್ಕೊಂಡ್ಬಿಟ್ಟಿತ್ತು. ಮಕ್ಕಳು ಬಂದಿದ್ದಾರೆ ಅವ್ರ ಜೊತೆ.
Ừ, khai hàng khai được xong.
ನೋಡಿ, ಇಲ್ಲಿ ಫುಲ್ಲು ಸ್ಪಂಜಿ ಸ್ಪಂಜಿ ಅಂದರೆ ತುಂಬ ಸ್ಮೂತಾಗಿ ಮತ್ತು ಕರೆಕ್ಟಾಗಿ ಟೆಕ್ಸ್ಚರಾಗಿ ಕರೆಕ್ಟಾಗಿ ನೀಟಾಗಿ ಕರೆಕ್ಟ್ ಏನು ಹೇಳಲಿ ನಾನು ನಿಮಗೆ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಟ್ರೈ ಮಾಡಿ ಒಂದು ಸಲ, ತುಂಬ ಚೆನ್ನಾಗಾಗುತ್ತೆ. ನನಗೆ ವೆನಿಲಾ ಫ್ಲೇವರು ನಾನು ಕರೆಕ್ಟಾಗಿ ಕೊಟ್ಟಿದ್ದೀನಿ. ಅದಕ್ಕೆ ಒಂದು ಮುಕ್ಕ ಮುಕ್ಕಾಲು ಸ್ಪೂನ್ ಕೊಟ್ಟಿದ್ದೀನಿ. ಫಸ್ಟ್ ಅರ್ಧ ಸ್ಪೂನ್, ಆಮೇಲೆ ಕಾಲು ಸ್ಪೂನು. ಕರೆಕ್ಟಾಗಿ ಬಂದಿದೆ ನೋಡಿ. ನೋಡಿ, ಒಳಗಿಂದ ಎಲ್ಲ ಕರೆಕ್ಟಾಗಿ ಬೇಕಾಗಿದೆ ಅದು. ಆಲ್ಮಂಡ್ಸ್ ನೋಡಿ, ನಂದು ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಅದು ಉಬ್ಬಿ ಉಬ್ಬುತ್ತಲ್ಲ, ಅದು ಆಗಲೇ ನಿಂತೋಯ್ತದು. ಸೊ ನನ್ನ ವಿಡಿಯೋವನ್ನು ಎಷ್ಟೊತ್ತು ನೋಡಿದ್ದೀರಾ, thank you so much. ನೋಡಿ, ನನ್ನ ಕೇಕ್ನ ನಾನು ಆಗಲೇ ಮಕ್ಕಳಿಗೆ ಇದಕ್ಕೆ ಏನು ಸ್ನ್ಯಾಕ್ಸ್ಗೆ ಹಾಕ್ತಾಯಿದ್ದೀನಿ. ಸೊ ಕೆಳಗಡೆ ಒಂದು ನಾಲ್ಕು ಮಕ್ಕಳಿಗೆ ಕೊಟ್ಟೆ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಮತ್ತು ನೆಕ್ಸ್ಟ್ ಟೈಮು ಟ್ರೈ ಮಾಡ್ಬೋದು, ಡ್ರೈ ಫ್ರೂಟ್ಸ್ ಹಾಕಿ ಟ್ರೈ ಮಾಡೋಣ ಅಂತ ಇದ್ದೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ನನ್ನ ವಿಡಿಯೋ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Thank you, thank you.